Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಹಬ್ಬ, ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆಯದನ್ನು ಮಾತಾಡಿ, ಹಾಗೆ ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವ್ರನ್ನ ಕೇಳ್ಕೊಳ್ತೀನಿ. ಸೊ ಇವತ್ತಿನ ಟಾಪಿಕ್ ಬಂದು ಆ್ಯಕ್ಚುಲಿ ಇದು ಡಿಟಾಕ್ಸ್ ಗೆ ಕೂಡ ಆ್ಯಕ್ಚುಲಿ ನಾನು ತಗೊಳ್ತಾ ಇದ್ದೀನಿ ನನ್ನ pregnancy ಆದಮೇಲೆ. ಸೊ ಇದು ನನ್ನ ತಾಯಿ ನನಗೆ ಹೇಳ್ಕೊಟ್ಟಿದ್ದು. pregnancy ಆದಮೇಲೆ ಹೊಟ್ಟೆ ಏನು ಇರುತ್ತಲ್ಲ ನಮಗೆ ಪಾಪು ಆದಮೇಲೆ, ಆ ಹೊಟ್ಟೆ ಕರ್ಗೋದಕ್ಕೋಸ್ಕರ ಇದನ್ನು ನನಗೆ ಕೊಡ್ತಾಯಿದ್ರು. ಸೊ ಇವಾಗಲೂ ಕೂಡ ತುಂಬ ಜನಕ್ಕೆ ಹೊಟ್ಟೆ ಇದ್ದೇ ಇರುತ್ತೆ. ಸೊ ಏನಂತ ಅಂದರೆ ಸ್ವಲ್ಪ ಜನ ಬೆಲ್ಟ್ ಹಾಕ್ತಾರೆ, ಕೆಲವೊಬ್ಬರು ಬಟ್ಟೆನ ಇದು ಅದು ಆ್ಯಕ್ಚುಲಿ ಬಟ್ಟೆ ಕಟ್ಟೋದು ಬಂದ್ಬಿಟ್ಟು ಟ್ರೆಡಿಷ್ನಲ್, ಮೊದಲು ಹಳೆ ಕಾಲದಲ್ಲಿ ನಮ್ಮ ತಾಯಿಯವರೆಲ್ಲ ಕಟ್ತಾ ಇದ್ರಂತೆ. ಸೊ ನಾನು ಕೂಡ ಬೆಲ್ಟ್ ಹಾಕಿದ್ದೆ. ಬಟ್ ಬೆಲ್ಟ್ ಹಾಕಿದ್ರೂ ಕೂಡ ಸೊ ನಾವು ಆ ಟೈಮಲ್ಲಿ ಫೀಡಿಂಗಲ್ಲಿ ಇರ್ತೀವಿ, ನಮಗೆ ಏನೋ ಆಗ್ತಾಯಿದೆ ಅಂತ ನಮಗೆ ಗೊತ್ತಾಗ್ತಾ ಇರಲ್ಲ. ಸೊ ಅದು ಅಷ್ಟು ಗಮನ ಕೊಡೋಕೆ ಆಗ್ತಾ ಇರಲ್ಲ ಬೆಲ್ಟ್ ಮೇಲೆ. ಎಷ್ಟೊಂದು ಸರಿ ನಾನು ಲೂಸ್ ಮಾಡ್ಕೊಂಡೆಲ್ಲ ಕೂತ್ಕೊಳ್ತಾ ಇದ್ದೆ. ಸೊ ಅಷ್ಟು ಕಾನ್ಷಿಯಸ್ ಆಗೆಲ್ಲ ಇರೋಕ್ಕಾಗಲ್ಲ, ಯಾಕೆಂದರೆ ಮಗು ನೋಡ್ಕೊಳ್ಳೋದಿರುತ್ತೆ, ನಮ್ಮನ್ನೇ ನಮ್ಗೆ ನೋಡ್ಕೊಳ್ಳೋದು ಕಷ್ಟ ಆಗಿರುತ್ತೆ ಆ ಟೈಮಲ್ಲಿ. ಸೊ ಇದೆಲ್ಲ ಮಧ್ಯದಲ್ಲಿ ಬೆಲ್ಟ್ ಮತ್ತು ಬಟ್ಟೆ ಅದೆಲ್ಲ ಸೊಂಟಕ್ಕೆ ಕಟ್ಕೊಳ್ತೀವಿ ನಾವು, ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಬಟ್ ಕಟ್ಕೋಬೇಕು, ಕಟ್ಕೋಬೇಡಿ ಅಂತ ಹೇಳ್ತಾ ಇಲ್ಲ, ಕಟ್ಕೋಬೇಕು. ಸೊ ಬೆಲ್ಟ್ ಹಾಕಬೇಕು, ಅವೆಲ್ಲ ಇರುತ್ತೆ. ಬಟ್ ಅದ್ರ ಜೊತೆಯಲ್ಲಿ ಒಂದು ಕಷಾಯ ಥರ ಮಾಡಿಕೊಡೋರು ಮನೆಯಲ್ಲಿ. ಅದು ಎವ್ರಿ ಮಾರ್ನಿಂಗ್ ನಾನು ಬರೇ ಹೊಟ್ಟೆಯಲ್ಲಿ ಕುಡಿತಾ ಇದ್ದೆ. ಅದು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ಬಾಡಿ ಡಿಟಾಕ್ಸ್ ಆಗುತ್ತೆ, ಮತ್ತು ಈ ಏನು ಹೊಟ್ಟೆ ಹತ್ರ ಏನು ಬೊಜ್ಜು ಬಂದಿರುತ್ತೆ ನಮಗೆ ಆ ಪಾಪು ಆದಮೇಲೆ, ಅದು ಕರ್ಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಾನು ಯಾವಾಗ ನನಗೆ ಸ್ವಲ್ಪ ದಪ್ಪ ಆದೆ ನಾನು ಅಂತ ನಂಗೆ ಅನಿಸುತ್ತೆ, ಆವಾಗೆಲ್ಲ ನಾನು ಮಾಡ್ಕೊಂಡು ಕುಡಿಯೋಕ್ಕೆ ಶುರು ಮಾಡ್ತೀನಿ. ಅಂದರೆ ಒಂದು ಎರಡು ದಿನದ್ದಲ್ಲ, ನಾನು ಇವಾಗ ದಪ್ಪ ಆಗಿದ್ದೀನಿ ಅಂತ ಅಂದರೆ ಒಂದು ಈಗ ನಾನು ಪ್ರೆಸೆಂಟಲ್ಲಿ ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಒಂದು 3 ಮಂತ್ಸ್ ಕಂಟಿನ್ಯೂ ಇರುತ್ತೆ ನನಗೆ. ನಾನು ಸಣ್ಣ ಆಗಿಬಿಡ್ತೀನಿ ಬೇಗನೆ, ಈಸಿಯಾಗಿ ಸಣ್ಣ ಆಗ್ತೀನಿ. ಬಟ್ ಸ್ಟಿಲ್ ಅದನ್ನು ಒಂದು 3 ಮಂತ್ಸ್ವರೆಗೂ ಕೂಡ ಕಂಟಿನ್ಯೂ ಮಾಡ್ತೀನಿ. ನೀವು ಇದನ್ನು ಬೇಕಂದರೆ ಇದು ಕೆಟ್ಟದಂತೂ ಇಲ್ಲ. ಆ್ಯಕ್ಚುಲಿ ಇದು ವಿಂಟರ್ ಬೇರೆ ಇರೋದ್ರಿಂದ ತುಂಬ ಜನಕ್ಕೆ ಒಂಥರ ಕಷ ಒಂಥರ ಕಫ ಇರುತ್ತೆ, ಕಫ ಮೈ, ಅವ್ರಿಗೆ ಚಳಿ ಬೇಗ ಇದಾಗತ್ತೆ. ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೋಲ್ಡ್ ಥರನೇ ಫೀಲ್ ಇರುತ್ತೆ. ಅಂಥವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಾದ್ರೆ ಸ್ಟಾಪೇ ಮಾಡಬೇಡಿ ನೀವು, ಎವ್ರಿ ಡೇ ಕುಡೀರಿ. ಸಣ್ಣ ಆಗಿ ದಪ್ಪ ಆಗಿ ಏನೇ ಚೇಂಜಸ್ ಆದ್ರೂ ಕೂಡ ಕಂಟಿನ್ಯೂ ಮಾಡಿ. ಸೊ ಒಂದು ನಿಮ್ಮ ಬಾಡಿ ಡಿಟಾಕ್ಸ್ ಆಗುತ್ತೆ, ಇನ್ನೂ ಒಂದು ಬಂದು ಸಣ್ಣ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಸೊಂಟ, ಹೊಟ್ಟೆ ಏನು ಫುಲ್ಲು ಆ ಸುತ್ತ ಏನಿರುತ್ತಲ್ವ ಆ ಬೊಜ್ಜು, ಅದೆಲ್ಲ ಕರಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಇದು. ಏನಂತ ಅಂದರೆ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಕುಡಿಬೋದಾ ಅಂದರೆ ಹೌದು, ಕುಡಿಬೋದು, ಏನು ತೊಂದರೆ ಇಲ್ಲ. ಬಟ್ ಏನಂದರೆ ಜಾಸ್ತಿ ನೀರನ್ನ ಕುಡಿತಾ ಇರಿ. ಮೊದಲೆಲ್ಲನೂ ಕೂಡ ಅಮ್ಮ ಹೇಳೋರು, ನಮಗೆ ಕುಡಿಯೋದಕ್ಕೆ ನೀರೇ ಕೊಡ್ತಾ ಇರಲಿಲ್ಲ ಬಾಣಂತನದಲ್ಲೆಲ್ಲ, ಸೊ ನೀವು ನೋಡಿದ್ರೆ ಇಷ್ಟೊಂದು ನೀರು ಕುಡಿತೀರಲ್ಲ ಅಂತ. ಆದರೆ ಡಾಕ್ಟರ್ ಹೇಳ್ತಾರೆ ಚೆನ್ನಾಗಿ ನೀರು ಕುಡೀರಿ, ಬಾಡಿ ಫುಲ್ ಪ್ಯೂರಿಫೈ ಆಗಲಿ, ಚೆನ್ನಾಗಿ ನೀರು ಕುಡೀರಿ, ಡಿಟಾಕ್ಸ್ ಆಗಲಿ ಅಂತಾರೆ. ಸೊ ಡಿಟಾಕ್ಸ್ ಆಗಬೇಕು, ಬಾಡಿ ಅಲ್ಲಿ ಬೇಡದೇ ಇರುವಂಥದ್ದೇನಿದೆ ಅದೆಲ್ಲ ಹೋಗಬೇಕು. ಆವಾಗಲೇ ಸಣ್ಣ ಆಗೋದಕ್ಕಾಗಲಿ, ನಮ್ಮ ಹೆಲ್ತ್ ಸರಿ ಹೋಗೋದಕ್ಕಾಗಲಿ ಅದೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಇದರಲ್ಲಿ ಏನು ಜಾಸ್ತಿ ಕಷ್ಟ ಇಲ್ಲ, ಪಡೋ ಥರದ್ದೆಲ್ಲ ಏನೂ ಇಲ್ಲ, ಮನೆಯಲ್ಲೇ ಇರುತ್ತೆ. ಇದನ್ನು ಎವ್ರಿ ಡೇ ಮಾರ್ನಿಂಗ್ ಮಾಡ್ಕೊಳ್ತಾ ಬನ್ನಿ ಇದನ್ನು. ಸೊ ವೆಯ್ಟ್ ಲಾಸ್ ಆಗುತ್ತೆ. ಏನಂತ ಅಂದರೆ ನಾನು ಇದೆಲ್ಲ ಹೇಳಲ್ಲ, ಇವತ್ತು ಕುಡಿದ್ರೆ ನಾಳೆ ಬೆಳಗ್ಗೆ 1 kg ಸಣ್ಣ ಆಗೋಗ್ತೀರಾ, 5 kg ಇಳಿದ್ಬಿಡುತ್ತೆ, ಇದನ್ನೆಲ್ಲ ನಾನು ಹೇಳಲ್ಲ. ಏಕೆಂದರೆ ಅದು ಆಗಲ್ಲ ಕೂಡ. ನಾವು ದಪ್ಪ ಆಗೋದಕ್ಕೆ ಟೈಮ್ ತೊಗೊಂಡಿರ್ತೀವಿ. ಅಫ್ಕೋರ್ಸ್ ನಾನು ಕೂಡ ಒಂದು ವರ್ಷದಿಂದ ಮನೆ ಕಟ್ತಾ ಇದ್ವಿ. ಮನೆ ಕಟ್ಟಾದಮೇಲೆ ಹೊಸ ಮನೆಗೆ ಬಂದ್ವಿ, ಮಸ್ತ್ ಸ್ವೀಟ್ಸ್ ಅದು ಇದು ಎಲ್ಲ ತುಂಬ ತಿನ್ನೋಕೆ ಶುರು ಮಾಡೋದು. ತುಂಬ ಟೈಮ್ ಸಿಕ್ಬಿಡುತ್ತಲ್ಲ, ನಮ್ಮ ಮನೆ ಕಟ್ಟಬೇಕಾದ್ರೆ ಟೈಮೇ ಇರ್ತಾ ಇರಲಿಲ್ಲ. ಸೊ ವೇಟ್ ರೆಡ್ಯೂಸ್ ಆಗೋಗ್ಬಿಟ್ಟಿತ್ತು. ಸೊ ನನಗೆ ಇವಾಗ ಆವಾಗ ಕಷಾಯ ಕುಡಿಬೇಕು ಅದು ಇದು ಏನೂ ಅನ್ನಿಸ್ಲೇ ಇಲ್ಲ. ಆದರೆ ಇಲ್ಲಿಗೆ ಬಂದಾಗ ಸ್ವಲ್ಪ ಫ್ರೀ ಟೈಮ್ ಆಗೋಯ್ತಲ್ಲ, ತುಂಬ ಕುರುಕ್ಲು ಪುರುಕ್ಲೆಲ್ಲ ತಿನ್ಕೊಂಡು ಒಂಚೂರು ಚಬಿ ಚಬಿಯಾಗಿ ಆಗಿಬಿಟ್ಟಿದ್ದೀನಿ. ಸೊ ನನ್ನ ವೇಟ್ ಈಗ 3 kg, normal kgಗಿಂತ 3 kg ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಇವತ್ತಿಂದ ನನ್ನ ವೆಯ್ಟ್ ಲಾಸ್ ಎಲ್ಲ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ವೆಯ್ಟ್ ಲಾಸ್ಗೆ ಓಕೆ, ಇದನ್ನು ನೀವು ಬಾಣಂತನದಲ್ಲಿ ನೀವು ಇದನ್ನು ಕುಡಿತಾ ಬಂದ್ರಿ, ಇದು ಆಯಿತು. ಬಟ್ ಇದನ್ನು ನೀವು ಕುಡಿತಾನೆ ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಸಾಧ್ಯನಾ ಅಂದರೆ, ಇದನ್ನು ಬರೀ ಇದೊಂದನ್ನೇ ಕುಡಿತಾ ವೆಯ್ಟ್ ಲಾಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಯಾಕೆಂದರೆ ಕಾಫಿ ಟೀ ತುಂಬ ಕುಡಿತಾ ಇದ್ದರೆ ಅದನ್ನು ಬಿಡಿ, ಬರೀ ಮಾರ್ನಿಂಗ್ ಟೈಮಲ್ಲಿ ಈ ಕಷಾಯ ಕುಡೀರಿ. ಸೊ ಯಾವುದಾದ್ರೂ ಒಂದು ಟೈಮ್ ಮಾತ್ರ ನೋಡ್ಕೊಳ್ಳಿ ಕಾಫಿ ಕುಡಿಯೋಕ್ಕೆ, ಆ ಟೈಮಲ್ಲಿ ಮಾತ್ರ ಕಾಫಿ ಕುಡೀರಿ. ಇಲ್ಲ ಕಷಾಯ ಕುಡಿದು 1 ಗಂಟೆ ಒಂದು 15 ನಿಮಿಷ ವರ್ಕೌಟ್ ಮಾಡಿ, ಒಂದು 15 ನಿಮಿಷ ವರ್ಕೌಟ್ ಆದಮೇಲೆ ಬೇಕಾದ್ರೆ ಕಾಫಿ ಮಾಡ್ಕೊಂಡು ಕುಡಿಯೋ ಹಾಗಿದ್ರೆ ಕುಡೀರಿ, ಅಷ್ಟೇ. ಮತ್ತು ಮಧ್ಯದಲ್ಲಿ ಇನ್ನೆಲ್ಲೂ ಕೂಡ ಕಾಫಿ ಕುಡಿಯೋಕ್ಕೆ ಹೋಗ್ಬೇಡಿ. ಯಾಕೆ ತುಂಬ ಕಾಫಿ ಕುಡಿತೀನಿ ನಾನು. ನನ್ನ ಹತ್ರ ಕಪ್ ಬರುತ್ತಲ್ಲ, ಕಾಫಿ ಕಪ್, ಅದು 300 ml ಅದು. 300 ml ಅಲ್ಲಿ ಅದರಲ್ಲಿ ಅರ್ಧ ಇರುತ್ತೆ ಕಾಫಿ ಅಂದರೆ 150. ದಿನಕ್ಕೆ 3 ಟೈಮ್ಸ್ ಕುಡಿತೀನಿ ಅಂದರೆ ಎಷ್ಟು? ನಾನು ಶುಗರ್ ಫ್ರೀನೇ ಕುಡಿತೀನಿ, ಶುಗರ್ ಇದೆ ಅಂತ ಅಲ್ಲ, ಶುಗರ್ ಇಲ್ಲ, ದೇವ್ರ ದಯೆಯಿಂದ ಶುಗರ್ ಇಲ್ಲ. ಬಟ್ ಏನಂದರೆ ಶುಗರ್ ಫ್ರೀನ ಕುಡಿತೀನಿ, ದಪ್ಪ ಆಗ್ಬಿಡ್ತೀನಿ ಅನ್ನೋ ಭಯಕ್ಕೆ. ಇಲ್ಲ ಅಂದರೆ ಕೆಲವೊಂದು ಸರಿ ಜಾಗ್ರಿ ಹಾಕ್ಕೊಳ್ತೀನಿ, ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲದ ಕಾಫಿ ಎಲ್ಲ ಚೆನ್ನಾಗಿರತ್ತಲ್ಲ, ಸೊ ಬೆಲ್ಲ ಹಾಕ್ಕೊಳ್ತೀನಿ. ಆದರೆ ನಾನು ಇಷ್ಟೊಂದು ಸರಿ ಕಾಫಿನ ಕುಡಿಯೋದ್ರಿಂದ ನನ್ನ ಸ್ಕಿನ್ನು ಹಾಳಾಗುತ್ತೆ, ಮತ್ತು ಕಾಫಿ ತುಂಬ ಕುಡಿಬಾರ್ದು, ಒಳ್ಳೇದಲ್ಲ. ಸೊ ಅದು ಅಷ್ಟೊಂದು ಅಷ್ಟೊಂದು ಕಾಫಿ ಕುಡಿತೀನಿ, ಇಷ್ಟಿಷ್ಟು ಕಾಫಿ ಕುಡಿದ್ರೆ ಓಕೆ, ತುಂಬ ಕಾಫಿ ಕುಡಿತೀನಿ ನಾನು. ಸೊ ಹಾಗಾಗಿ ಕಾಫಿನ ಕೂಡ ಸ್ಟಾಪ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮಾತ್ರ ಒನ್ ಟೈಮಲ್ಲಿ ಕಾಫಿ ಕುಡಿತೀನಿ, ಇನ್ನು ಮಿಕ್ಕಿದ ಟೈಮಲ್ಲಿ ಗ್ರೀನ್ ಟೀನ ಕುಡಿತೀನಿ. ಗ್ರೀನ್ ಟೀನ ಹೆಂಗೆ ಕುಡಿಬೇಕು ಅನ್ನೋದಕ್ಕೂ ಕೂಡ ಆ್ಯಕ್ಚುಲಿ ವಿಧಾನಗಳು ಬೇರೆ ಇದ್ದಾವೆ. ಸೊ ಹೆಂಗಂದ್ರಂಗೆ ಗ್ರೀನ್ ಟೀನ ಕುಡಿಬಾರ್ದು. ಓಕೆ, ನೆಕ್ಸ್ಟ್ ದಿನಕ್ಕೆ ಸಣ್ಣ ಹಾಕಬೇಕು ಅಂತ ಹೇಳಿ ನೀವು ಗೋಲ್ ಇಟ್ಕೊಂಡಾಗ ದಿನಕ್ಕೆ ಇಷ್ಟು ಅಂದರೆ ವಾಕ್ ಮಾಡಬೇಕು ಅಂತ ಹೇಳಿ ಇಷ್ಟು, ನಾನೊಂದು 10,000 ಸ್ಟೆಪ್ಸ್ ನನ್ನ ಟಾರ್ಗೆಟ್ ಬಂದುಬಿಟ್ಟು ಈಗ 10,000 ಸ್ಟೆಪ್ಸ್. ಆದರೆ ಏಕ್ದಮ್ ನಾನು 10,000 ಸ್ಟೆಪ್ಸ್ನ ವಾಕ್ ಮಾಡೋಕ್ಕೆ ಹೋದರೆ ನಾನು ಬೇಗ ಸುಸ್ತಾಗ್ಬಿಡ್ತೇನೆ. ಸೊ ಹಾಗಾಗಿ ಈ ವಾರ ಇಲ್ಲ ಈ ಮಂತ್ ನಾನು ಬರೀ 8,000 ಸ್ಟೆಪ್ಸ್ ಮಾತ್ರನೇ ವಾಕ್ ಮಾಡ್ತೀನಿ. ಸೊ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, 10,000 ಸ್ಟೆಪ್ಸ್ ತನಕ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ನನ್ನ ಟಾರ್ಗೆಟ್ ಆಗಿರುತ್ತೆ. ಸೊ ಸ್ವಲ್ಪ ಸ್ವೀಟ್ಸ್ನ ಕಮ್ಮಿ ಮಾಡ್ತೀನಿ, ತುಂಬ ತಿಂತಾ ಇದ್ದೇನೆ ಸ್ವೀಟ್ಸು, ಅದೊಂಥರ ಕ್ರೇವಿಂಗ್ ಆಗ್ತಾಯಿದೆ, ಸ್ವೀಟ್ಸ್ ತಿನ್ನಬೇಕು ಸ್ವೀಟ್ಸ್ ತಿನ್ನಬೇಕು ಅಂತ ಹೇಳಿಬಿಟ್ಟು. ಸೊ ಅದನ್ನೊಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೋತೀನಿ. ಮತ್ತು ಊಟ ಎಲ್ಲ ನಾರ್ಮಲ್ಲೇ ಮಾಡ್ತೀನಿ ನಾನು. ಊಟ ಬಿಟ್ಟು ಡಯಟ್ ಎಲ್ಲ ಮಾಡಿಕೊಂಡು ಸಣ್ಣ ಆಗುವಂಥದ್ದೆಲ್ಲ ಇಲ್ಲ ಇಲ್ಲ. ಸೊ ಈ ಥರ ಆ್ಯಕ್ಚುಲಿ ಇದೆ. ಮತ್ತು ಇನ್ನೊಂದು ಏನಂತ ಅಂದರೆ, ನಾನೀಗ ಕಷಾಯನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಇದು ಬೆಳಗ್ಗೆ 5 ಗಂಟೆಯಲ್ಲಿ ನಾನು ಮಾಡ್ಕೊಂಡಿರೋ ಅಂಥದ್ದು. ಇದು ಆ್ಯಕ್ಚುಲಿ ವೆಯ್ಟ್ ಲಾಸಿಗೆ ಮತ್ತು ಹಾಗೆ ನಾವು pregnancy ಆದಮೇಲೆ ನಮಗೊಂದು ಹೊಟ್ಟೆಯಲ್ಲಿ ಗಂಟು ಅಂತ ಹೇಳಿ ಬಂದ್ಬಿಡುತ್ತೆ. ಎಲ್ಲ ಹೆಣ್ಮಕ್ಳಿಗೆ ಅದಿರುತ್ತೆ. ನಾವು ಬೆಲ್ಟೆಲ್ಲ ಹಾಕ್ಕೊಳ್ತೀವಿ, ಟ್ರೆಡಿಷನಲ್ ಆಗಿ ಬಟ್ಟೆ ಎಲ್ಲ ಸುತ್ಕೊಳ್ಳೋದು ಅವೆಲ್ಲ ಇದೆ ಅಲ್ಲ. ಸೊ ಅದೆಲ್ಲ ಏನೇ ಮಾಡಿದ್ರೂ ಒಂದು ಸ್ವಲ್ಪ ಪಾಪು ಆದಮೇಲೆ ಒಂದು ಸ್ವಲ್ಪ ಹೊಟ್ಟೆ ಅಂತ ಕಾಣಿಸ್ತಾನೆ ಇರುತ್ತೆ. ಬಟ್ ಇದನ್ನು ನೀವು ಕುಡಿತಾ ಬನ್ನಿ, ನಿಜವಾಗ್ಲೂ ಹೊಟ್ಟೆ ಕಾಣಿಸಲ್ಲ. ಶೋರಾಗಿ 100% ಆಗಿ ಹೊಟ್ಟೆ ನಿಮ್ಗೆ ನಿಜ ನಿಮ್ಮ ಪಾಪು ಆಗಿದೆಯಾ ಅಂತ ಕೇಳಬೇಕು, ಆ ಥರ ಹೊಟ್ಟೆನೇ ಇಲ್ದಂಗೆ ಆಗುತ್ತೆ. ತುಂಬ ಜನ ನೋಡಿದ್ದೀನಿ ಪಾಪು ಆದಮೇಲೆ. ಸೊ ಒಳ್ಳೊಳ್ಳೆ ಸ್ವಲ್ಪ ವೆಸ್ಟರ್ನ್ ಡ್ರೆಸ್ಗಳೆಲ್ಲ ಹಾಕಬೇಕನ್ನೋ ಆಸೆ ಇರುತ್ತೆ ಅವರಿಗೆ, ಅವ್ರು ಹಾಕೊಳ್ತಾರೆ ಕೂಡ. ಬಟ್ ಏನಂದರೆ ಹೊಟ್ಟೆ ಕಾಣಿಸ್ತಾ ಇರುತ್ತೆ, ಹೊಟ್ಟೆ ಫುಲ್ಲಾಗಿ ಹೋಗಿರಲ್ಲ. ಬೆಲ್ಟೆಲ್ಲ ಅವರು ಹಾಕಿರ್ತಾರೆ, ಬಟ್ ಸ್ಟಿಲ್ ಹೋಗಿರಲ್ಲ. ಬಟ್ ಈ ಥರದ್ದು ಮಾಡ್ಕೊಳ್ತಾ ಬನ್ನಿ, ಎವ್ರಿ ಡೇ ಇದನ್ನು ಕುಡಿತಾ ಬರ್ಬೋದು. ನಾನು ಪಾಪು ಹುಟ್ಟಿ 3 ಮಂತ್ಸ್ ಆದಮೇಲೆ ಅಮ್ಮ ಸ್ಟಾರ್ಟ್ ಮಾಡಿದ್ರು ಇದನ್ನು ನಂಗೆ ಕೊಡೋದಕ್ಕೆ. ಸೊ ಈಗಲೂ ಕೂಡ ನಾನು ಯಾವಾಗ ದಪ್ಪ ಅಂತ ಅನಿಸ್ತೀನಿ ಅವಾಗೆಲ್ಲನೂ ಕೂಡ ನಾನು ಇದನ್ನು ಮಾಡ್ಕೊಂಡು ಕುಡಿತಾ ಇರ್ತೀನಿ. ನಾನು ವೆಯ್ಟ್ ರೆಡ್ಯೂಸ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇದು. ಸೊ ವೆಯ್ಟ್ ಸ್ವಲ್ಪ ಜಾಸ್ತಿ ಆಗಿದ ತಕ್ಷಣ ಈ ಸ್ವಲ್ಪ ಹೊಟ್ಟೆ ಫಸ್ಟು ಹೊಟ್ಟೆ ಕಾಣಿಸುತ್ತಲ್ವ, ಸೊ ಅದು ಕಾಣಿಸಲ್ಲ ಇದನ್ನು ಕಷಾಯ ಕುಡಿತಾ ಬಂದರೆ. ಸೊ ಇಲ್ಲಿ ನಾನು ಕುಡಿತಾ ಇರೋ ರೀಸನ್ ಬಂದುಬಿಟ್ಟು ವೆಯ್ಟ್ ಲಾಸಿಗೋಸ್ಕರ. ಸೊ ನನ್ನ ವೆಯ್ಟ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ನಾನಿಲ್ಲಿ ಒಂದು ಸ್ವಲ್ಪ ಇದು ಒಂದು ಕೈ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಒಂದು 3/4 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಒಂದು ಅರ್ಧ ನಿಮ್ಮ ಇಷ್ಟು ನಾನಿವಾಗ ತೋರಿಸಿದ್ನಲ್ಲ ಅಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಾಡಿ ಡಿಟಾಕ್ಸ್ ಮಾಡೋದಕ್ಕೆ, ವೆಯ್ಟ್ ರೆಡ್ಯೂಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ಬಾಣಂತಿಯವ್ರಿಗೆ ನೆಗಡಿ ಆಗದೆ ಇರೋ ಥರ, ಹಾಗೆ ಬೊಜ್ಜು ಕರಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದು ಕುಡಿಯೋದ್ರಿಂದ ಯಾವುದೇ ಬ್ರೆಸ್ಟ್ ಫೀಡಿಂಗ್ ಇದ್ದರೂ ಕೂಡ ಅಂಥ ತಾಯ್ದಿರಿಗೂ ಏನೂ ಕೂಡ ಸೈಡ್ ಎಫೆಕ್ಟ್ ಆಗಲ್ಲ. ಆರಾಮಾಗಿ ಮಗುಗೆ ನೀವು ಬ್ರೆಸ್ಟ್ ಫೀಡಿಂಗು ಕೊಡ್ಬೋದು, ಹಾಗೆ ವೆಯ್ಟ್ ಕೂಡ ರೆಡ್ಯೂಸ್ ಮಾಡ್ಕೋಬೋದು. ಸೊ ಇದು ಚೆನ್ನಾಗಿ ಕುದಿಯೋದಕ್ಕೆ ಶುರು ಮಾಡಲಿ. ಈ ಕಾಂಬಿನೇಷನ್, ಈ ಎರಡೇ ಇಂಗ್ರೀಡಿಯೆಂಟ್ ಏನು ಹಾಕಿದ್ದೀನಲ್ಲ, ಅದು ಕುದಿಯೋಕ್ಕೆ ಶುರು ಮಾಡಿದ ತಕ್ಷಣವೇ ಒಂದು ಒಳ್ಳೆ ಘಮ ಬರುತ್ತೆ. ಆ ಘಮ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಕುದಿಯೋದಕ್ಕೆ ಶುರು ಆಗಿದೆ. ನೀವು ಎಲ್ಲ ಕಡೆಯೂ ಕೂಡ ಒಂದು ನಿಮ್ಮ ಹತ್ರ ಒಣ ಶುಂಠಿ ಇದ್ದರೆ ಒಣ ಶುಂಠಿನೇ ಯೂಸ್ ಮಾಡಿ, ಬರೀ ಶುಂಠಿನ ಯೂಸ್ ಮಾಡಬೇಡಿ. ಒಣ ಶುಂಠಿ ಬೇಕಾಗಿದೆ ಇಲ್ಲಿ. ಒಣ ಶುಂಠಿ ಇದ್ದರೆ ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಣ ಶುಂಠಿದು ಪೌಡರ್ ಸಿಗುತ್ತೆ. ಸೊ ಒಣ ಶುಂಠಿ ಪೌಡರ್ ಜಾಸ್ತಿ ಕಾಸ್ಟ್ಲಿ ಏನಾಗಲ್ಲ. ಅದನ್ನು ನೀವು ಒಂದು ಸರಿ ತೊಗೊಂಡ್ರೆ ಒಂದು 3 ಮಂತ್ಸ್ವರೆಗೂ ಯೂಸ್ ಮಾಡ್ಬೋದು. So dry ginger ಇದನ್ನು ಒಂದು ಚಿಟಿಕೆ, ಅರ್ಧ ಸ್ಪೂನ್, ಮುಕ್ಕಾಲು ಸ್ಪೂನ್ ಅವೆಲ್ಲ ಹಾಕೊಳ್ಳೋಕ್ಕೆ ಹೋಗಬೇಡಿ. ಬರೀ ಒಂದು ಚಿಟಿಕೆ ಅಷ್ಟು ಡ್ರೈ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ, ಜಿಂಜರ್ ಡ್ರೈ ಪೌಡರ್ನ. ದಿನ ಕುಡಿಯೋದ್ರಿಂದ ಸೊ ನೀವು ತುಂಬ ಜಾಸ್ತಿ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಮತ್ತೆ ಆ ಹೀಟಿಗೆ ನಾಳೆ ಮತ್ತೆ ಇದನ್ನು ಮಾಡ್ಕೊಳ್ಳೋಕ್ಕೆ ಹೋಗಲ್ಲ ನೀವು. ಒಂದೇ ಒಂದು ಚಿಟಿಕೆ ಹಾಕ್ಕೊಳ್ಳಿ ಸಾಕು. ದಿನಾಲೂ ಕುಡಿಬೇಕಲ್ವ, ಮತ್ತು ತುಂಬ ಬಾಡಿ ಹೀಟ್ ಆಗಿಬಿಡುತ್ತೆ, ಪಿಂಪಲ್ಸ್ ಎಲ್ಲ ಶುರು ಆಗುತ್ತೆ. ಏನು ಮೇಡಮ್ ಏನೇನೋ ಹೇಳ್ಕೊಡ್ತಾ ಇದ್ದೀರಾ ನೀವು ಅಂತ ಹೇಳಿ ನನ್ನ ಬೈಕೋತೀರ ಆಮೇಲೆ. ಸೊ ಹಾಗಾಗಿ ಒಂದು ಚಿಟಿಕೆನೇ ಸಾಕು. ಸೊ ನಮ್ಮದು ಏನೋ ಆನೆ ಎಲಿಫೆಂಟ್ ಬಾಡಿ ಅಲ್ಲ ನಮ್ಮದು, ಹ್ಯೂಮನ್ ಬಾಡಿಗೆ ಒಂದು ಚಿಟಿಕೆ ಸಾಕಾಗತ್ತೆ. ಸೊ ಹಾಗೆ ಒಂದು ಚಿಟಿಕೆ ಅಷ್ಟು ಟರ್ಮರಿಕ್ ಪೌಡರ್ನ ಹಾಕೋಬೇಕಾಗತ್ತೆ. ಇಷ್ಟೇ ನಾಲ್ಕೇ ಇಂಗ್ರೀಡಿಯೆಂಟ್. ಮತ್ತು ಇದಕ್ಕೆ ನೀವು ಏನದು ಜೇನುತುಪ್ಪ ಹಾಕ್ಕೊಳ್ಳೋದು, ನಿಂಬೆಹಣ್ಣು ಹಿಂಡ್ಕೊಳ್ಳೋದು ಅವೆಲ್ಲ ಏನೂ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇಷ್ಟೇ. ಇದು ಸ್ವಲ್ಪ ಕುದಿ ಬರಲಿ. ನಾನು ಒಂದು ಗ್ಲಾಸಷ್ಟು ಫುಲ್ ಹಾಕಿದ್ದೆ. ಇದು ಒಂದು ಮುಕ್ಕಾಲು ಗ್ಲಾಸ್ ಅಷ್ಟಾದರೆ ಸಾಕು, ಅರ್ಧ ಗ್ಲಾಸ್ ಅಷ್ಟೆಲ್ಲ ಆಗುವ ಅವಶ್ಯಕತೆ ಇಲ್ಲ, ಮುಕ್ಕಾಲು ಗ್ಲಾಸ್ ಆದರೆ ಸಾಕು. 10 ನಿಮಿಷ ಚೆನ್ನಾಗಿ ಕುದಿಸಿ. ಸೊ ಕುದ್ದಾದಮೇಲೆ ಇದನ್ನು ನಾವು ಫಿಲ್ಟರ್ ಮಾಡ್ಕೋಬೇಕಾಗತ್ತೆ. ಸೊ ಚೆನ್ನಾಗಿ ಕುದ್ದಿದ್ದಾಗಿದೆ. ಸೊ ಈ ಗ್ಲಾಸಲ್ಲಿ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ. ಒಂದು ನೀವು ಸೈಡಲ್ಲಿ ಸ್ವಲ್ಪ ದಿನ ಬೆಳಗ್ಗೆ ಬಿಸಿನೀರು ಅಂತ ಹೇಳಿ ಏನು ಕುಡಿತೀರಾ, ಅದ್ರ ಜೊತೆ ಜೊತೆಯಲ್ಲಿ ಸೈಡಲ್ಲಿ ಇದನ್ನು ಮಾಡ್ಕೊಂಡ್ಬಿಡಿ. ಬಿಸಿನೀರು ಕಾಯೋ ಜೊತೆಯಲ್ಲಿ ಇದು ಕೂಡ ಆಗೋಗ್ಬಿಡುತ್ತೆ. ಸೊ ಈಸಿಯಾಗಿ ಆಗೋಗುತ್ತೆ. ಇದು ಕುಡ್ದಾದ್ಮೇಲೆ ನಿಮಗೆ ಕಾಫಿ ಕುಡಿಬೇಕು ಅನ್ನೋದು ಇರುತ್ತಲ್ಲ, ಆ ಕಾಫಿ ಕುಡಿಯೋ ಫೀಲಿಂಗ್ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ತುಂಬ ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ಸೊ ಎವ್ರಿ ಡೇ ಮಾಡಿಕೊಡ್ರಿ, ನಿಜವಾಗ್ಲೂ ಹೊಟ್ಟೆ ಕರಗುತ್ತೆ, ಬೊಜ್ಜು ಕರಗುತ್ತೆ, ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಸೊ ಊಟ ಎಲ್ಲ ಬಿಟ್ಟು ನಾನು ಡಯಟ್ ಎಲ್ಲ ಮಾಡಲ್ಲ. ಡಯಟ್ ಎಲ್ಲ ಮಾಡಿದ್ರೆ ತುಂಬ ಬೇಗ ಸುಸ್ತಾಗಿ ಹೋಗ್ತೇನೆ ನಾನು. ಸೊ ಅದೇ ಇಷ್ಟನ್ನ ಅಷ್ಟೇ ನಾನು ವಾಕ್ ಮಾಡ್ತೀನಿ. ಸೊ ಮತ್ತು ಇದು ಕಷಾಯ ಏನು ಮಾಡ್ಕೊಳ್ತೀನಲ್ಲ ಅದನ್ನು ಮಿಸ್ ಮಾಡದೆ ಕುಡಿತೀನಿ. ನನಗೆ ದಪ್ಪ ಆಗಿದ ತಕ್ಷಣ ಒಂದು ಫಸ್ಟ್ ಗೊತ್ತಾಗೋದೇನೆಂದರೆ ಹೊಟ್ಟೆ.
ಹೊಟ್ಟೆ ಕಾಣಿಸೋಕ್ಕೆ ಶುರು ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಕುಡಿಯೋದ್ರಿಂದ, ಇದನ್ನು ಯಾರು ಬೇಕಾದರೂ ಕುಡಿಬೋದು. ಈವನ್ ಗಂಡಸರು ಕುಡಿಬೋದು, ಹೆಣ್ಮಕ್ಳು ಕುಡಿಬೋದು, ಮತ್ತು ಕಾಲೇಜ್ಗೆ ಹೋಗೋ ಹೆಣ್ಮಕ್ಳು ಕೂಡ ಇದನ್ನು ಕಷಾಯನ ನೀವು ಕುಡಿಬೋದು. ಏನು ಸೈಡ್ ಎಫೆಕ್ಟ್ ಇರಲ್ಲ. ಸೊ ನೀವು ಜಾಸ್ತಿ ದಪ್ಪ ಆಗಿಲ್ಲ, ಒಂದು 2 kg ಮಾತ್ರ ಇಳಿಸ್ಬೇಕು, ಆ ಥರದ್ದು ಏನಾದರೂ ಇತ್ತಂದರೆ ಬರೀ ಕಷಾಯ ಮತ್ತು ವಾಕಿಂಗಲ್ಲೇ ಮುಗ್ದೋಗ್ಬಿಡುತ್ತೆ. ಎಕ್ಸಸೈಸ್ ಮಾಡಬೇಕು ಅವೆಲ್ಲ ಏನಿಲ್ಲ. ನಾನು ಎಕ್ಸಸೈಸ್ ಅಂತ ಅಂದರೆ ಒಂದು ದಿನಕ್ಕೆ ಒಂದು 11 ಸೂರ್ಯ ನಮಸ್ಕಾರ, ಸ್ವಲ್ಪ ಎಕ್ಸಸೈಸ್ ಅಷ್ಟೇ. ಬಟ್ ಇನ್ಮೇಲಿಂದ ಸ್ವಲ್ಪ ವಾಕಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಇಷ್ಟೇ ಇರುತ್ತೆ. ಅದು ಆ್ಯಕ್ಚುಲಿ ವಾಚ್ ಕಟ್ಕೊಂಡಿರ್ತೀನಿ ನಾನು, ಏನು ಫುಲ್ ಎವ್ರಿ ನಾನು ಏನು ಓಡಾಡ್ತೀನಿ ಅದು. ಮತ್ತು ಇನ್ನೊಂದು ವಿಷಯ ನಿಮ್ಮ ಹತ್ರ ಡಿಸ್ಕಸ್ ಮಾಡಲೇಬೇಕಾಗಿತ್ತು, ಈ ವಿಷಯದ ಬಗ್ಗೆ ಆ್ಯಕ್ಚುಲಿ ಹೇಳಬೇಕಾಗಿತ್ತು ನಿಮ್ಮ ಹತ್ರ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ನನ್ನ ಮನೆ ತುಂಬ ದೊಡ್ಡದಾಗಿದೆ, ಮನೆ ಕೆಲಸ ಮಾಡೋದ್ರೇ ಸುಸ್ತಾಗ್ಬಿಡ್ತೀನಿ, ಅದೇ ಎಕ್ಸಸೈಸ್ ಆಗೋಗ್ಬಿಡುತ್ತೆ, ಮತ್ತಿನ್ಯಾಕೆ ಎಕ್ಸಸೈಸ್ ಅಂತ ಅಂದ್ಕೊಳ್ತಾ ಇರ್ತೀರಲ್ಲ. ಸೊ ತುಂಬ ಜನ ಮಾಮ್ಸ್ ಇದನ್ನು ನೆನ್ಪು ಮಾಡ್ಕೊಳ್ಳಿ, ನಾನು ಕೂಡ ಮಾಮೆ, ಸೊ ನೆನ್ಪಿಟ್ಕೊಳ್ಳಿ. ಎಕ್ಸಸೈಸ್ ಅಂತ ಅಂದರೆ ಅದನ್ನ ಕಂಟಿನ್ಯೂಸ್ ಆಗಿ 15 to 20 times 20 minutes ಇಲ್ಲ 15 to 30 minutes continuous ಆಗಿ ಮಾಡೋದು ಎಕ್ಸಸೈಸ್ ಆಗಿರುತ್ತೆ. ಆದರೆ ನಾವು ಮನೆ ಕೆಲಸ ಮಾಡಬೇಕಾದ್ರೆ ಏನು ಮಾಡ್ತೀವಿ, ಬ್ರೇಕ್ ತೊಗೊಳ್ತೀವಿ, ಕೆಲವೊಂದು ಸರಿ ನಿಂತ್ಕೊಳ್ತೀವಿ, ಕೆಲವೊಂದು ಸರಿ ಕೂತ್ಕೊಳ್ತೀವಿ. ಕಸ ಹೊಡೆದಾದ್ಮೇಲೆ ಒಂದು ಬ್ರೇಕ್ ತೊಗೋಬೋದು, ನೆಲ ಒರೆಸಾದ್ಮೇಲೆ, ಇದೆಲ್ಲ ಬ್ರೇಕ್ ಇರುತ್ತಲ್ಲ, ಈ ಬ್ರೇಕ್ ಎಲ್ಲ ವರ್ಕ್ ಆಗಲ್ಲ, ಮಾಡೋಕ್ಕೆ ಹೋಗಬೇಡಿ. ಕೆಲಸ ಕೆಲಸನೇ, ಎಕ್ಸಸೈಸ್ ಎಕ್ಸಸೈಸ್. ಸೊ ಎಕ್ಸಸೈಸ್ ಮಾಡಬೇಕಾದ್ರೆ ಏನು ಮಾಡ್ತೀರಾ ಅಂತ ಅಂದರೆ, ನಿಮ್ಮ ಫುಲ್ ಫೋಕಸ್ ಆ್ಯಕ್ಚುಲಿ ಎಕ್ಸಸೈಸ್ ಕಡೆನೇ ಇರುತ್ತೆ. ಸೊ ಏನು ಮಾಡ್ತೀರಾ, 15 ಮಿನಿಟ್ಸ್ ಏನು ಎಕ್ಸಸೈಸ್ ಮಾಡ್ತೀರಾ ಅದು ಫುಲ್ ಬಾಡಿಗೋಸ್ಕರ ಮಾಡ್ಕೋತೀರಾ ನೀವು. ಫುಲ್ ಬಾಡಿ ಇಲ್ಲಿ ಎಕ್ಸಸೈಸ್ ಮಾಡಿರ್ತೀರಾ ನೀವು. ಸೊ ಹಾಗಾಗಿ ಫುಲ್. ಮತ್ತು ಇನ್ನೊಂದು ಅನ್ಕೋಬೇಡಿ, ಎಕ್ಸಸೈಸ್ ಮಾಡೋದ್ರಿಂದ ಮನೆ ಕೆಲಸ ಮಾಡಿ ಎಕ್ಸಸೈಸ್ ಮಾಡಿದ್ರೆ ಸುಸ್ತಾಗ್ಬಿಡ್ತೀನಿ ನಾನು ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಸುಸ್ತಾಗಲ್ಲ. ಆ್ಯಕ್ಚುಲಿ ನೀವು ಮಾರ್ನಿಂಗ್ ಏನು ಎಕ್ಸಸೈಸ್ ಮಾಡ್ತೀರಾ, ಫುಲ್ ಡೇ ನೀವು ಅಷ್ಟೇ ಎನರ್ಜೆಟಿಕ್ ಆಗಿರ್ತೀರಾ. ಇದು ನಿಮಗೆ ಶುರು ಒಂದು ವೀಕ್ ಆ ಥರ ಅನಿಸ್ಬೋದು ಅಷ್ಟೇ, ಬಟ್ ಆಮೇಲೆ ಆಮೇಲೆ ಅದು ಅನ್ಸಲ್ಲ ನಿಮಗೆ. ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಯಾಕೋ ಲೇಸಿ ಆಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ, ನನ್ನ ಬಾಡಿ ಅಷ್ಟು ಫ್ಲೆಕ್ಸಿಬಲ್ ಇಲ್ಲ ಅಂತ ಅನ್ನಿಸ್ತಾ ಇದೆ, ಆ ಥರ. ತುಂಬ ಬೇಗ ಏನಕ್ಕೆ ವಯಸ್ಸಾಗಬೇಕು, ತುಂಬ ಬೇಗ ಏನಕ್ಕೆ ನನಗೆ ವಯಸ್ಸಾಗೋಯ್ತು ಅಂತ ಒಂದು ಕಡೆ ಕೂತ್ಕೊಂಡು ಬಿಡಬೇಕು? ಇಲ್ಲ, ಮಕ್ಕಳ ಜೊತೆ ಹೋಗಿ ಆಟ ಆಡ್ಬೋದು ನಾವು. ಮಕ್ಳ ಜೊತೆ ಹೋಗಿ ಕ್ರಿಕೆಟ್ ಆಡ್ತೀವಿ, ಮಕ್ಳ ಜೊತೆ ಹೋಗ್ಬಿಟ್ಟು ಬ್ಯಾಡ್ಮಿಂಟನ್ ಆಡ್ತೀವಿ, ಮಕ್ಳ ಜೊತೆ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಎಲ್ಲ ಹೋಗ್ತೀವಿ, ಹೊರಗಡೆ ಎಲ್ಲ ಟ್ರಕ್ಕಿಂಗ್ ಎಲ್ಲ ಹೋಗ್ತೀವಿ ಮಕ್ಳ ಜೊತೆ. ಈಗ ಏನಕ್ಕೆ ಅಷ್ಟು ಬೇಗ ಆಯಿತು ಮುಗ್ದೋಯ್ತು ಅಂತ ಯಾಕೆ ಅನ್ಕೋಬೇಕು? ಸೊ ಆದಷ್ಟು ಎನರ್ಜೆಟಿಕ್ ಆಗಿರಿ. ಎಕ್ಸಸೈಸ್ ಆಗಲಿ, ವಾಕಿಂಗ್ ಆಗಲಿ, ಇದೆಲ್ಲ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಎವ್ರಿ ಡೇ ಡಿಟಾಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು 5 ನಿಮಿಷ ಹಿಡಿಬೋದು ಅಷ್ಟೇ ಅದು ಮಾಡ್ಕೊಳ್ಳೋದಕ್ಕೆ. ಅದನ್ನು ಮಾಡ್ಕೊಂಡು ಕುಡೀರಿ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ.
ಸೊ ಇದು ಮನೆ ಕೆಲಸ, ಎಕ್ಸಸೈಸ್ ಅಲ್ಲ. ಅದು ಮನೆ ಕೆಲಸ ಮನೆ ಕೆಲಸ, ಎಕ್ಸಸೈಸ್ ಅಂದರೆ ಎಕ್ಸಸೈಸ್. ಸೊ ಇದೊಂದು ಸ್ವಲ್ಪ ನಾನು ಫ್ರೆಂಡ್ಸ್ಗಳ ಹತ್ರ ಮಾತಾಡಬೇಕಾದ್ರು, ಅಮ್ಮ ಮನೆ ಕೆಲಸನೇ ಸಾಕಾಗೋಯ್ತು, ಇನ್ನು ಎಕ್ಸಸೈಸ್ ಹೆಂಗೆ ಮಾಡಲಿ ಅಂತ ಕೇಳ್ತಾರೆ. ಇಲ್ಲ, ಎಕ್ಸಸೈಸ್ ಮಾಡಿ. ಸೊ ನೀವು ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಏನು ಮಾಡ್ಕೊಳ್ತೀರಲ್ಲ, ಅದಕ್ಕೆಲ್ಲ ಮೀರಿದ್ದು ಇದು ಎಕ್ಸಸೈಸ್. ನೀವು ಮೊದಲೇ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆಯಿತು, ನನಗೆ ಕಾಲು ನೋವಾಗ್ತಾ ಇದೆ, ಕೈ ನೋವಾಗ್ತಾ ಇದೆ, ಮಂಡಿ ನೋವಾಗ್ತಾ ಇದೆ ಅಂತ ಹೋಗಿ ಡಾಕ್ಟರ್ ಹತ್ರ ಹೇಳಿದ್ರೆ ಫಸ್ಟ್ ಅವ್ರು ಹೇಳೋದು ಒಂದು 10 ನಿಮಿಷ ಎಕ್ಸಸೈಸ್ ಮಾಡಿ ಅಂತ. ಅಂದರೆ ಫುಲ್ ನಿಮ್ಮ ಫುಲ್ ಬಾಡಿಗೆ ಒಂದು ಇದು ಕೊಡಿ, ಎಕ್ಸಸೈಸ್ ಕೊಡಿ ಅಂತ ಹೇಳಿ. ಸೊ ಇದೆಲ್ಲನೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ಈ ಕಷಾಯನ ಯಾವುದೇ ಏಜ್ನವರು ಕೂಡ ಕುಡಿಬೋದು. ಸೊ ತೊಂದರೆ ಇಲ್ಲ. ಮತ್ತು ಶುಗರ್ ಇರುವಂಥವ್ರು, BP ಇರುವಂಥವ್ರು ಕೂಡ ಇದನ್ನು ಕುಡಿಬೋದು, ಏನು ತೊಂದರೆ ಇಲ್ಲ. ನಮ್ಮ ತಂದೆಯವ್ರು ಕುಡಿತಾರೆ, ಸೊ ಅವ್ರಿಗೂ ಕೂಡ ಶುಗರ್ ಇದೆ, ಸೊ ಏನು ತೊಂದರೆ ಇಲ್ಲ, ಆರಾಮಾಗಿ ಇದು ಮಾಡ್ಕೋಬೋದು. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಸೊ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ.